ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಆರ್ಡರ್ ಕಾಪಿಯನ್ನು ತಗೋಬೇಕಂತ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ప్రతి నెల వస్తుంది కాస్ట్లో ధర్మస్థలంది ఓల్డ్ ఏజ్ పెన్షన్ వచ్చేది వస్తుంది, ఇది వస్తుంది.
ಮಹಬೂಬ್ ಬಿ ಯಾರು ನೋಡ್ತಾ ಇಲ್ಲ ಅಂತವ್ರಿಗೆ ನಾನು ಕರ್ಕೊಂಡು ತೋರಿಸಿದ ತಕ್ಷಣ ಅದೇ ಒಂದು ಹದಿನೈದು ದಿವಸದಲ್ಲಿ ಆರ್ಡರ್ ಕಾಪಿಯನ್ನು ಇಶ್ಯೂ ಮಾಡಿದ್ರು ನಮ್ಮ ಮಹಾದೇವ್ ಸಾರು.
రామా
ಅವರಿಗೆ ಅವರ ಸಮಸ್ಯೆ ಎಲ್ಲ ಒಳ್ಳೇದಾಗಬೇಕಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
గవర్నమెంటా వెయ్యి వెయ్యి రూపాయలు
ప్రతి తింಗಳು ಬರುತ್ತಾ?
పోస్ట్ ఆఫీస్ లో వచ్చేది కాక వీళ్ళు తెచ్చిస్తారు నీకు. పోస్ట్ ఆఫీస్ లో వచ్చేది మామూలు వస్తుంది అది. ఆ?
ಮತ್ತೆ ಆಗಿಲ್ಲ ಸರ್, ಇನ್ನೊಂದು
అంతే.
ಎಲ್ರಿಗೂ ನಮಸ್ಕಾರ. ಎಪ್ಪತ್ತ ಎಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ತಿಮ್ರಾವತ್ನಲ್ಲಿ ಗ್ರಾಮದಲ್ಲಿ ಒಂದು ಸ್ಕೂಲ್ನಲ್ಲಿ, ಹೈ ಸ್ಕೂಲ್ನಲ್ಲಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಏನಂದರೆ ಸುಮಾರು ಈ ಸ್ಕೂಲ್ ಸ್ಥಾಪನೆ ಆಗಿದ್ದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ. ನಾನು ಈ ಸರ್ತಿ ತುಂಬ ಟಫ್ ಇತ್ತು ಎಕ್ಸಾಮ್. ನಾನು ಈ ಸರ್ತಿ ಏನಾಗತ್ತೆ ಅಂತ ಒಂದು ಇದು ಬಾಧೆ. ಇನ್ನೊಂದು ಕಡೆ ಟೀಚರ್ಸ್ ಎಲ್ಲ ತುಂಬಾ ಕಷ್ಟಪಟ್ಟು ಓದಿಸಿದ್ದಾರೆ. ಬಟ್ ದೇವರ ದಯವಲ್ಲ, ಮತ್ತೆ ಇವರ ಕಷ್ಟದಿಂದ, ಮಾಸ್ಟರ್ ಕಷ್ಟದಿಂದ ವಿದ್ಯಾರ್ಥಿಗಳು ಓದಿದ್ದಾರೆ. ತುಂಬಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಮತ್ತೆ ನಮ್ಮ ಇಡೀ ತಾಲೂಕಿನಲ್ಲೇ ಹೈಯೆಸ್ಟ್ ಮಾರ್ಕನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿನೂ ಒಬ್ಬರು ಅಕ್ಕೊಂಡನಹಳ್ಳಿ ಗ್ರಾಮದಲ್ಲಿದ್ದಾರೆ. ತುಂಬಾ ಸಂತೋಷವಾಗಿರ್ತಕ್ಕಂಥ ವಿಷಯವನ್ನು ಇವಾಗ ನಾವು ನೆನೆಸ್ಕೋಬೇಕು. ನಮ್ಮ ಗೋವಿಂದಣ್ಣ ಅವರು ಅಪಾರವಾದ ಸೇವೆ ಮಾಡಿದ್ದಾರೆ ಇಲ್ಲಿ. ನಮ್ಮ ಟಿ ಆರ್ ಶಂಕರಣ್ಣ ಅವರು ದೇವಸ್ಥಾನಕ್ಕೆ ಸೇವೆ ಮಾಡಿದ್ದಾರೆ. ತಿಮ್ರಾವತ್ನಲ್ಲಿ ಸ್ಕೂಲ್ಗೂ ಶಂಕರಣ್ಣ ಆಗ್ಬೋದು, ಆಕಲು ಕುಟುಂಬದವರು ಎಲ್ಲ ಸೇರಿ ಅಲ್ಲಿ ಸ್ಕೂಲ್ ಜಾಗ ದಾನಿ ಕೊಟ್ಟಿದ್ದಾರೆ ತಿಮ್ರಾವತ್ನಲ್ಲಿ ಆಕಲು ಕುಟುಂಬದವರು. ಅದು ಕಟ್ಟಕ್ಕೆ ಕಷ್ಟಪಟ್ಟಿರ್ತಕ್ಕಂಥ ಶಂಕರಣ್ಣ ಅವರಾಗ್ಬೋದು, ಸಿ ವೆಂಕಟರೆಡ್ಡಿ ಅವರು ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ ಅವರಾಗ್ಬೋದು. ಅವರೆಲ್ಲ ದೊಡ್ಡ ದೊಡ್ಡವ್ರನ್ನು ನೆನ್ಸ್ಕೋಬೇಕು. ಏನಂದ್ರೆ ಇವಾಗ ನಾವು ಸಂತ ಸ್ವತಂತ್ರ ಬಂದಿದೆ, ಸ್ವತಂತ್ರ ಬಂದಿದ್ದಕ್ಕೆ ಇವಾಗ ಸ್ವತಂತ್ರ ಹೋರಾಟಗಾರನ ತಿಳ್ಸ್ಕೊಂಡ್ರು. ಅಂತ ಸಮಯದಲ್ಲಿ ಇಂಥವ್ರನ್ನು ನಾವು ಗುರುತಿಸ್ಬೇಕು, ತಿಳ್ಸ್ಕೋಬೇಕು. ಯಾಕಂದ್ರೆ ನೀವು ನಾಳೆ ಇನ್ನು ಇದೆಲ್ಲ ಇಂಥ ಅಭಿವೃದ್ಧಿ ಕೆಲಸ, ಇಂಥ ಫಂಕ್ಷನ್ಗಳಲ್ಲಿ ನೀವು ವಿದ್ಯಾರ್ಥಿಗಳು ನೀವು ಇನ್ನೂ ಸ್ವಲ್ಪ ಹೆಚ್ಚಾಗಿ ನಮ್ಗಿಂತ ಹೆಚ್ಚಾಗಿ ಮಾಡಬೇಕು, ಕೆಲಸ ಮಾಡಿರೋರನ್ನ ಗುರುತಿಸ್ಬೇಕು ಅನ್ನೋದೇ ಸ್ವತಂತ್ರ ದಿನಾಚರಣೆ ಹಬ್ಬ.
ಇದಕ್ಕೆ ಮುಖ್ಯವಾಗಿ ಈ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಅಂತ ನಾವು ಅನ್ಕೊಂಡಾಗ ನಮ್ಮ ನಾನು ಗಣೇಶು ಇದಕ್ಕೆ ಪಾತ್ರಕರ್ತರಾಗಿರ್ತಕ್ಕಂಥದ್ದು ಸತೀಶ್ ಸತೀಶ್ ಅವರು ಮಾತಾಡ್ತು ಫಸ್ಟೇ ಒಂದ್ಸರ್ತಿ ಮಾತಾಡಿದ್ರು, ಹಂಡ್ರೆಡ್ ಪರ್ಸೆಂಟ್ ಬಂದಿದೆ, ತುಂಬಾ ಸಂತೋಷ ಸರ್ ಅಂತ ನಾನು ಹೆಡ್ ಮಾಸ್ಟರ್ಗೆ thanks ಹೇಳ್ದೆ. ಮತ್ತೆ ಕಾರಣಾಂತರಗಳಿಂದ ಲೇಟ್ ಆಯ್ತು, ಇವತ್ತು ಹಬ್ಬದ ದಿವಸ ಮಾಡೋಣ ಅಂತ ಚೆನ್ನಾಗಿದೆ. ಇದಕ್ಕೆಲ್ಲ ನಾವು ಮಾತಾಡ್ಕೊಂಡು ಗಣೇಶ್ ಅವರು ಈ ಸ್ಕೂಲ್ ವಿದ್ಯಾರ್ಥಿ ಆದ್ರೂ ಇವತ್ತು ನೋಡಿ ಅವರು ಎಂತ ಪೊಸಿಷನ್ಗೆ ಹೋಗಿದ್ದಾರೆ. ಒಂದು H D F C bank ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಕೋಟಿ ವ್ಯವಹಾರ ಬ್ಯಾಂಕ್ ಅಲ್ಲಿ, ಅಂತ ಬ್ಯಾಂಕ್ ಅಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಇಂಥ ಆ ಈ ಲೆವೆಲ್ಗೆ ಇನ್ನೂ ಹೆಚ್ಚಿನ ಲೆವೆಲ್ಗೆ ಹೋಗ್ಬೇಕಂತ ನಮ್ಮ ಮಕ್ಕಳಲ್ಲಿ ನಾನು ನಮ್ಮ ಸ್ಕೂಲ್ಗೆ ಒಂದು ಕೊರತೆ ಇದೆ, ಕಾಂಪೌಂಡ್ ಪ್ರಾಬ್ಲಮ್ ಒಂದಿದೆ. ನಮ್ಮ ಎಂ ಎಲ್ ಎ ಸಮೃದ್ಧಿ ಮಂಜಣ್ಣ ಅವರು ಹೇಳಿದ್ದಾರೆ, ಮೊನ್ನೆ ನಾನು ಕೇಳ್ದೆ ಹೋಗಿ, ಆಯ್ತಪ್ಪ ನಾನು ಈ ಸರ್ತಿ ಒಂದು ಹದಿನೈದು ದಿವಸ ಒಂದ್ ತಿಂಗಳಲ್ಲಿ ಬರ್ತೀನಿ, ಪೂಜೆ ಹಿಡ್ಕೊಳ್ರಿ ಅಂತ ಹೇಳಿದ್ದಾರೆ. ಈ ಮಾತು ಅವ್ರಿಗೆ ಮುಟ್ಸ್ಬೇಕು. ಆದಷ್ಟು ಬೇಗ ನಮ್ಮ ಕಾಂಪೌಂಡ್ ಕೆಲಸ ಆಗಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಪಬ್ಲಿಕ್ ಎಲ್ಲ ಇಲ್ಲಿ ತುಂಬಾ ಸುಂದರವಾಗಿದೆ, ಸುಂದರ ವನ ಇದ್ದಂಗಿದೆ, ಸುಂದರವಾಗಿದೆ, ಒಂದೇ ಒಳ್ಳೆ ವಾತಾವರಣ, ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ, ಚೆನ್ನಾಗಿದೆ. ಅದಕ್ಕೋಸ್ಕರ ಅವ್ರ ಕೈ ಸ್ವಲ್ಪ ಹಾಕಿ ಕಾಂಪೌಂಡು ಗೇಟು ಇನ್ನೂ ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡಿಸ್ಕೊಡ್ತಾರೆ ಅಂತ ಅವರು ಹೇಳಿದ್ದಾರೆ. ಅದು ಆ ಮಾತು ನಾವು ನಂಬ್ಕೊಂಡಿದ್ದೀವಿ. ಅದಕ್ಕೆ ಈ ದಿನ ನಾವು ಅವರನ್ನು ಆ ಜ್ಞಾಪಕ ಮಾಡ್ಕೊಳ್ಳೋಣ. ಮತ್ತು ಈ ಇದಕ್ಕೆಲ್ಲ ನಮಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ವಾಸಣ್ಣ ಅವರು ಬಂದಿದ್ದಾರೆ. ವಾಸಣ್ಣ ಅವರು ಆವಾಗಲೇ ನಮ್ಮ ಗುರುಗಳಾಗಿರ್ತಕ್ಕಂಥ ಟಿ ಆರ್ ಶಂಕರನ್ ಅವ್ರು ಹೇಳ್ತಾ ಇದ್ರು, ಮಲ್ಲಾಯಕ್ನಲ್ಲಿ ಕಸ್ತೂರಿಬಾ ಹಾಸ್ಟೆಲ್ ಅದೆಲ್ಲ ಕಟ್ಸಿದ್ದು ಆ ಇವರಿದ್ರು ಇಬ್ರು ಒಂದಾಗಿದ್ರು. ಕೋದಂಡರಾಮಯ್ಯ ಮಲ್ನಾಯಕ್ನಲ್ಲಿ, ತಿಮ್ರಾವತ್ನಲ್ಲಿ ಅಲ್ಲಿ ಟಿ ಆರ್ ಶಂಕರನ್ ಅವರು, ಇವರು ಪಿಲ್ಲರ್ ಇದ್ದಂಗೆ ಒಂದು ದೊಡ್ಡ ಅಪಾರ್ಟ್ಮೆಂಟ್ಗೆ ಬಿಲ್ಡಿಂಗ್ಗೆ ಈ ನಮ್ಮ ಎರಡು ಪಂಚಾಯತಿಗಳಿಗೂ ಒಂದು ತಾಲೂಕು ದೊಡ್ಡ ಪಿಲ್ ಪಿಲ್ಲರ್ ಇದ್ದಂಗೆ. ಆವಾಗ ಒಂದು ಮಾತಲ್ಲಿದ್ರು ಇವರು. ಅವ್ರ ಕಾಲದಲ್ಲಿ ಒಂದು ಮಾತಲ್ಲಿ ಇದ್ದಿದ್ದಕ್ಕೆ ಟಿ ಆರ್ ಶಂಕರಣ್ಣ ಅವರು ಹಾಸ್ಪಿಟಲ್ ಕಟ್ಟಿದ್ರು, ಕಸ್ತೂರ್ಬಾ ಇದೆಲ್ಲ ಕೋದಂಡರಾಮಯ್ಯ ಅವರು ಎಷ್ಟು ಜಾಗ ಕೊಟ್ಟಿದ್ದಾರೆ ಅಲ್ಲಿ ಅಂದ್ರೆ ಮಲ್ಲಾಯಕ್ನಲ್ಲಿ ಅಲ್ಲಿ ಅದು ಅದ್ರ ಬೆಲೆ ಇವತ್ತು ಎಷ್ಟು ಕೋಟಿನೋ ಹೇಳಕ್ಕಾಗಲ್ಲ ಕೋದಂಡರಾಮಯ್ಯನವರು. ಅವತ್ತು ಹೆಂಗ ಗೊತ್ತಂದ್ರೆ ನನಗೆ ಎಂಟನೇ ಕ್ಲಾಸಿಂದ ಹತ್ತನೇ ಕ್ಲಾಸು ಮಲ್ಲಾಯಕ್ನಲ್ಲಿ ನಾನು ಹೋದೆ. ಎನಿ ಟೈಮ್ ಅವಾಗ ಅವರು ಪ್ರೀಡಲ್ಲಿ ಅವರು ಫಂಕ್ಷನ್ ಬರ್ತಾ ಇದ್ರು. ಆ ಜಾಗಗಳೇನಾದ್ರೂ ಪ್ರಾಬ್ಲಮ್ ಇದ್ರು ನಮ್ಗೆ ಬಂದು ನಿಮ್ಮ ಹಂಗೆ ಚಿಕ್ಕ ಮಕ್ಕಳು ನಾವು ನಾವು ಹೋಗಿ ಕೇಳಿದ ತಕ್ಷಣ ಅವರು ಎಷ್ಟೇ ಕೆಲಸ ಇದ್ರು, ಇವತ್ತು ವಾಸನ್ ಅವರು ತುಂಬಾ ಕೆಲಸ ಇದೆ, ಒಂದ್ ತಾಲೂಕ್ ಮಟ್ಟ ಒಂದು ಡಿಸ್ಟಿಕ್ ಮಟ್ಟ ಹೋಗಿ ಹೋಗುದು ಈ ಫಂಕ್ಷನ್ಗೆ. ಅಂತವ್ರು ಹೆಂಗ ಬಂದ್ರು ಅಂದ್ರೆ ಹಂಗ ಅವ್ರು ಬರ್ತಾ ಇದ್ರು. ಏನೇ ಫಂಕ್ಷನ್ ಇದ್ರು ಏನೇ ಇರ್ಲಿ ಅದ್ ಕೇಳಿದ ತಕ್ಷಣ ಅದೇ ಗುಣ ನಮ್ಮ ವಾಸನಾಗ್ ಬಂದಿದೆ. ಕೋದಂಡರಾಮಯ್ಯ ಹೆಂಗ್ ಮಾಡ್ತಾ ಇದ್ರು ಹಂಗೆ ಮಾಡ್ತಾ ಇದಾರೆ. ಅವ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ. ಇವತ್ತು ತಮ್ಮ ಸ್ಟೇಟ್ ಅಲ್ಲೇ ಕನ್ನಡ ಸ್ಕೂಲು ಯಾವ ಮಟ್ಟಕ್ಕೆ ಬಂದಿದೆ ಅಂತ ಎಲ್ರಿಗೂ ಗೊತ್ತು. ಆದ್ರೂ ಸ್ವಲ್ಪ ಆದಷ್ಟು ಹೆಚ್ಚಾಗಿ ಬರ್ತಾ ಇರೋದಂದ್ರೆ ಕನ್ನಡ ಸ್ಕೂಲಲ್ಲೇ ಮೆಜಾರಿಟಿ ಬರ್ತಾ ಇರೋದು. ಇದಕ್ಕೆ ನಾವೇನ್ ಮಾಡ್ಬೇಕು? ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನು ಬೆಳೆಸಬೇಕು ನಮ್ಮ ರಾಜ್ಯದಲ್ಲಿ. ಅದೇ ಒಂದು ಗುರಿ ನಮ್ದು. ಆ ಗುರಿಯಿಂದ ನಾವು ಕಷ್ಟ ಪಡ್ಬೇಕು. ಇಂಥ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಬೇಕು ಎಲ್ಲಾ ಸ್ಕೂಲಲ್ಲಿ. ತಾಲೂಕ್ ಮಟ್ಟ ಆಗ್ಬೋದು, ಡಿಸ್ಟಿಕ್ ಮಟ್ಟ ಆಗ್ಬೋದು, ಸ್ಟೇಟ್ ಮಟ್ಟ ಆಗ್ಬೋದು, ಎಲ್ಲ ಹಿಂಗ್ ಬರ್ಬೇಕನ್ನೋದ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ. ನಮಗೆ ಈ ಧರ್ಮಸ್ಥಳ ಸಂಘದವರು ನಮ್ಮ ಮಹದೇವ್ ಸರ್ ಅಂತ ನನಗೆ ಒಂದು ಆರು ತಿಂಗಳ ಮುಂಚೆನೆ ಪರಿಚಯ ಆದ್ರು ಊರಲ್ಲಿ. ಆ ಪರಿಚಯ ಆದ್ಮೇಲೆ ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡಿದೆ, ಸರ್ ನಮ್ಮ ಪಂಚಾಯತಿಯಲ್ಲಿ ನಮ್ಮ ಬಾರ್ಡರ್ ಏರಿಯಾ ಸ್ವಲ್ಪ ಆ ಗಮನ ಇಟ್ಕೊಂಡು ಸ್ವಲ್ಪ ಹೆಚ್ಚಾಗಿ ಏನಾದ್ರು ಇದ್ರೆ ಬಡವರಿಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ದಷ್ಟೇ. ತುಂಬಾ ಹೆಲ್ಪ್ ಮಾಡಿದ್ರು. ಸುಮಾರು ಇವತ್ತು ಹತ್ತು ಜನಕ್ಕೆ ಹ್ಯಾಂಡಿಕ್ಯಾಪ್, ಎಸ್ ಎಸ್ ವೈ ಇಂಥದ್ದು ಏನೋ ಬಡವರಿಗೆ ಅವ್ರ ಖರ್ಚಿಗೆ ಇರ್ಲಿ ಅಂತ ಪ್ರತಿ ಬಡವರಿಗೆ ಹತ್ತು ಜನಕ್ಕೆ ಮಾಡಿದ್ದಾರೆ. ಇನ್ನು ಮಾಡ್ತಾರೆ, ಇನ್ನು ಮಾಡಿಕೊಡ್ತಾರೆ. ಈ ಸ್ಕೀಮ್ ಟಾರ್ಗೆಟ್ ಎಷ್ಟಿದೆ ಅಷ್ಟಿದೆ ಮಾಡಿಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರ್ದು ಇಪ್ಪತ್ತು ನಾಲ್ಕರಲ್ಲಿ ಆದಷ್ಟು ಯಾವ ಜಿನೇನಿದ್ರೆ ಅದು ಮಾಡ್ಕೊಡ್ತಾರೆ. ನಾನು ಕೇಳಿದ ತಕ್ಷಣ ನಮ್ಗೆ ಹೆಲ್ಪ್ ಮಾಡಿದ್ರು. ಹತ್ತು ಜನಕ್ಕೆ ಪೆನ್ಷನ್ ಮಾಡಿದ್ರು ಮತ್ತು ಓದುವ ವಿದ್ಯಾರ್ಥಿಗಳಿಗೆ ಫೀಸ್ ಕೊಟ್ರು, ಮೂರು ಸಾವಿರ ರೂಪಾಯಿ ಫೀಸ್ ಕೊಟ್ರು, ಕೊಡ್ತಾನು ಇದ್ದಾರೆ. ಅವ್ರು ಓದೋ ತನಕನೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ದಿನ ನಾವು ಮುಖ್ಯವಾಗಿ ನಮ್ಮ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವ್ರನ್ನು ನೆನ್ಸ್ಕೋಬೇಕು. ಈ ಕಡೆ ನಮ್ಮ ಮಹಾದೇವ್ ಸಾರನ್ನು ನೆನ್ಸ್ಕೋತಿಯಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ, ಇನ್ನೂ ಮಾಡ್ಬೇಕು. ನಮ್ಮ ಬಾರ್ಡರ್ ಏರಿಯಾ ಏನಿದ್ರು ಸ್ವಲ್ಪ ನೀವು ಆ ಬಾರ್ಡರ್ ಏರಿಯಾ ಇದೆ, ಸ್ವಲ್ಪ ಜನ ಒಳ್ಳೆ ಹೈಯೆಸ್ಟ್ ಕಾಸ್ಟ್ ಅವರು ಇದ್ದಾರೆ, ಪೂರವರು ಇದ್ದಾರೆ. ಪೂರವರನ್ನು ನಮ್ಮ ಲೆವೆಲ್ಗೆ ಸ್ವಲ್ಪ ತಗೊಂಡ್ ಬರೋಣ ಅನ್ನೋ ಗುರಿ ಇಟ್ಕೊಂಡು ಸ್ವಲ್ಪ ಇನ್ನೂ ಹೆಲ್ಪ್ ಮಾಡಬೇಕು. ನಿಮಗೂ ನಮ್ಮ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅರ್ಪಿಸಿ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.